ಇವತ್ತು ಚಿತ್ತನಟ್ಟಿ ಗ್ರಾಮದಲ್ಲಿ ನಮ್ಮ ಕಾಡುಗೊಲ್ಲ ಸಮಾಜದ ಎಲ್ಲ ನಮ್ಮ ಯಜಮಾನ್ ಮನುಷ್ಯರುಗಳು ಹಾಲು ಮರದ ಜುಂಜಪ್ಪನ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಹಳ ವಿಶೇಷವಾಗಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ನಡೆಸ್ತಾ, ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದ BG ಗೋವಿಂದಪ್ಪನವರು ಪಾಲ್ಗೊಳ್ಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದ್ರಿಂದ ಅವರು ಬೆಳಗಾವಿ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಬೇಕು ಅಂತೇಳಿ ನಮ್ಮ ಚಿತ್ತನಟ್ಟಿ ಗ್ರಾಮದ ಎಲ್ಲ ಸಮಾಜದ ಮುಖಂಡರುಗಳು ಆಗಮಿಸಿ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಕೇಳ್ಕೊಂಡಾಗ ಪೂರ್ಣವಾಗಿ ಒಪ್ಕೊಂಡು ಇವತ್ತಿನ ಒಂದು ಈ ಒಂದು ಜಾತ್ರಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ನಾನು ಈ ಕಾರ್ಯಕ್ರಮಕ್ಕೆ ಬಂದಾಗ ಎಲ್ಲರೂ ಕೊಟ್ಟಂತಹ ಒಂದು ಸ್ವಾಗತ, ಅದ್ಧೂರಿಯಾದ ಸ್ವಾಗತ ಯಾವತ್ತೂ ನನ್ನ ಮನಸ್ಸಲ್ಲಿ ನೆನಪುಳಿಯುವಂಥ ಒಂದು ಸ್ವಾಗತ ಕೊಟ್ಟಿದ್ದೀರಾ. ಸಮಾಜದವರು ಈ ಪ್ರೀತಿ ವಿಶ್ವಾಸ ಇದೇ ರೀತಿ ನನ್ನ ಮೇಲೆ ಇರಲಿ, ನಮ್ಮ ತಂದೆ ಮೇಲೆ ಯಾವ ರೀತಿ ಇತ್ತು ಅದೇ ರೀತಿ ನನ್ನ ಮೇಲೂ ಸಹ ಇರಲಿ. ಈ ಸಮಾಜದ ಎಲ್ಲ ಜವಾಬ್ದಾರಿಗಳು ಈ ಭಾಗದಲ್ಲಿ ನಡೀತಕ್ಕಂಥ ಅಭಿವೃದ್ಧಿ ಕಾರ್ಯಗಳ ಜೊತೆ ಕಾರ್ಯಗಳನ್ನ ಶಾಸಕರಾದ ಗೋವಿಂದಪ್ಪನವರು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಮುಂದೆನೂ ಸಹ ಆದಷ್ಟು ಬೇಗ ಇನ್ನೂ ಇಲ್ಲಿ ಬಾಕಿ ಇರ್ತಕ್ಕಂಥ ಒಂದು ಈ ಸಮುದಾಯ ಭವನದ ಕಟ್ಟಡದ ಒಂದು ಕಾಮಗಾರಿನ ಪೂರ್ಣಗೊಳಿಸಲು ಇನ್ನೂ ಹೆಚ್ಚಿನ ಅನುದಾನದ ಬೇಡಿಕೆಯನ್ನ ಇಟ್ಟಿದ್ದೀರಾ. ಅದನ್ನ ಶೀಘ್ರವೇ ಶಾಸಕರ ಗಮನಕ್ಕೆ ತಗೊಂಬಂದು ಈ ಬರ್ತಕ್ಕಂಥ ಪ್ರಸಕ್ತ ವರ್ಷದ ಸಾಲಿನಲ್ಲಿ ಒಂದು ಬಜೆಟ್ನಲ್ಲಿ ಹಣವನ್ನ ದೊರಕಿಸ್ಕೊಟ್ಟು ಈ ಸಮುದಾಯ ಭವನದ ಉದ್ಘಾಟನೆಯನ್ನು ಪೂರ್ಣಗೊಳಿಸಿ ಆದಷ್ಟು ಬೇಗ ಉದ್ಘಾಟನೆಗೊಳಿಸಲು ಸಂಪೂರ್ಣ ಪ್ರಯತ್ನ ಮಾಡೋದಾಗಿ ತಿಳಿಸಿ, ಮುಂದಿನ ಜಾತ್ರೆಗೆ ನೀವೆಲ್ಲರೂ ಇಲ್ಲಿಗೆ ಮುಂದಿನ ವರ್ಷಕ್ಕೆ ಹೊಸ ಒಂದು ಸಮುದಾಯ ಭವನದಲ್ಲಿ ಕಾರ್ಯಕ್ರಮವನ್ನು ಮಾಡುವಂತಾಗ್ಲಿ.
ಮುಂದಿನ ಜಾತ್ರೆಗೆ ಉದ್ಘಾಟನೆ ಆಗುತ್ತೆ. ಹೊಸ ಹೊಸ ಬಿಲ್ಡಿಂಗ್ ಅಲ್ಲಿ.
ಇದೇ ರೀತಿ ಜುಂಜಪ್ಪನ ಆಶೀರ್ವಾದ ತಾಲೂಕಿನ ಸಮಸ್ತ ಜನತೆ ಮೇಲೆ ಆಶೀರ್ವಾದ ಇದ್ದು ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಕಲ್ಲು ನೋಡ್ಕೊಂಡು.